ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಇವತ್ತು ಬುಧವಾರ ಬುಧವಾರ ಒಮ್ಮಕ್ಳೆ ರಾತ್ರಿ ವಿಡಿಯೋ ಮಾಡಾಕತ್ತೀನಿ. ಯಾಕೋ ಏನೋ ವಿಡಿಯೋ ಮಾಡೋಕೆ ಮನಸ್ಸಿರಲಿಲ್ಲ, ಹಾಗಾಗಿ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ರಾತು, ಬಿಟ್ಟರೆ ಬಿಟ್ಟ ಬಿಡ್ತೀನಿ ಅಂಥೇಳಿ ಎಷ್ಟರ ಆಗಲಿ ಈಗ ಒಂದು ಸ್ವಲ್ಪ ಮಾಡ್ಕೊಂಡು ಮತ್ತೆ ನಾಳೆ ಕಂಟಿನ್ಯೂ ಮಾಡ್ಕೊಳಕ್ಕಾಗತ್ತೆ ಅಂಥೇಳಿ ಈಗ ಮಾಡಾಕತ್ತೀನಿ ನೋಡಿರಿ. ನಮಿತ ಓದ್ಕೊಳಕತ್ತಾಳ. ಏನೋ ಬಾ ಇಲ್ಲಿ ಬಾ ಇಲ್ಲಿ ಅಂತಾಳ. ಏನವ
ಏನಿಲ್ಲ.
ಏನು ಹೇಳ ಮತ್ತು ಬಾ ಇಲ್ಲಿ ಬಾ ಇಲ್ಲ ಅಂದಿ.
ಏನಿಲ್ಲ. ಅದು ಫೋನ್ ಕಟ್ ಮಾಡ.
ಹಾಂ ಹಾಂ
ಫೋನ್ ಕಟ್ ಮಾಡಿ ಬಾ ಇಲ್ಲಿ ಒಂದು ನಿಮಿಷ.
ಇರು ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ನಾನು ರಾತ್ರಿಗೆ ಅಡುಗೆಗೆ ಅನ್ನ ಆಲೆ ಆಯಿತು ರೈಸು. ಆವಾಗಲೇ ಸಂಜೆ ಮುಂದೆ ನಮ್ಮ ಮನೆಯವರು ಮಿರ್ಚಿ ಬಜ್ಜಿ, ಆಮೇಲೆ ಇದು ಆಲೂಗಡ್ಡೆ ಬಜ್ಜಿ, ಬದ್ನೆಕಾಯಿ ಬಜ್ಜಿ, ಎರಡೆರಡು ಎಲ್ಲ, ಮೆಣ್ಸಿನ್ಕಾಯಿ ಬಜ್ಜಿ ಒಂದು ಸ್ವಲ್ಪ ಜಾಸ್ತಿನೇ ಇತ್ತು. ಆಮೇಲೆ ಇದು ಗಿರ್ಮಿಟ್ಟಿ, ಮಳೆ ಬರಾಕತ್ತಿತ್ತ, ಹಾಗಾಗಿ ಹೊಟ್ಟೆನ ಹಸ್ತಿತ್ತು. ಈಗ ಗಾಳಿಗೆ ಹೊಟ್ಟೆ ಹಸಿತೈತೆ ನೋಡಿರಿ, ಅದಕ್ಕೆ ತೊಗೊಂಬಂದಿದ್ರು. ಎಲ್ಲರೂ ತಿಂದ್ವಿ. ನಮ್ಮಿತ್ತ ಗೋಲ್ಗಪ್ಪ ತಿಂದ್ಲು. ಈಗ ಅನ್ನಕ್ಕೆ ಇಟ್ಟೀನಿ. ಇಲ್ಲಿ ಟೊಮೆಟೊ ಹುರಿದೀನಿ. ಅವು ಒಂದು ಸ್ವಲ್ಪ ಕಿವುಚ್ಬಿಟ್ಟು ಟೊಮೆಟೊ ಸಾರು ಮಾಡಿದ್ರೆ ಆತು. ಹೊಟ್ಟೆ ಹಸ್ತಿಲ್ಲ, ಹಾಗೆ ಸುಮ್ಕೆ ಹಸಿವಿನ ಪೂರ್ತಕ್ಕೆ ಒಂದು ಸ್ವಲ್ಪ ಅನ್ನ ಸಾರು ಉಂಡ್ರಾಯ್ತು ಅಂಥೇಳಿ ಮಾಡೀನಿ. ಅನ್ನ ಆಲ್ರೆಡಿ ಆಗೈತಿ. ಇಲ್ಲಿ ಒಗ್ಗರ್ಣಿಗೆಲ್ಲ ರೆಡಿ ಮಾಡಿಟ್ಟಿನಿ. ಕರಿಬೇವು, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಅವನ್ನೆಲ್ಲ ಸಾಂಬಾರಿಗೆ ಒಗ್ಗರಣೆ ಕೊಡೋಕೆ ನಮ್ಮ ನವ್ಯ ಇಲ್ಲಿ ನಿಂತಾಳ. ನವ್ಯ, ಓಯ್, ಏನು ಮಾಡಕತ್ತಿ? ಕಿಟಕಿಯ ನಿಂತ್ಕೊಂಡೆ? ಹಾಂ, ಕಿಟಕಿಯ ನಿಂತ್ಕೊಂಡು ಏನು ಮಾಡಕಂತಿ? ನಾವು ಒಂದು ಸ್ವಲ್ಪ ಓಡಾಡಿಸ್ಬೇಕು. ಅಲ್ಲಿ ಕುಂದ್ರಿಸಿದ್ರೆ ಕುಂದಿರ್ತಾಳೆ, ಸ್ವಲ್ಪ ಹೊತ್ತು ಕುಂತು ಆಮೇಲೆ ಇಳೆ ಬಿದ್ದು ಬಿಡ್ತಾಳೆ. ಹಿಂಗೆ ಬಕ್ಕೊಂಡು ಕುಂದಿರ್ತಾಳೆ ಸೋಫಾದ ಮೇಲೆ. ಹಿಂದಕ್ಕೆ ಸರಿಸಿ ಕುಂದ್ರಸಕ್ಕೆ ಹೋದ್ರೆ ಅಳಾಕ್ ನಿಂತ್ಲು. ಸೀದಾ ಅಲ್ಲಿಗೆ ಹೊಕ್ಕಾಳ, ಕಿಟಕಿಗೆ ಹೊಕ್ಕಾಳ. ಫಸ್ಟ್ ಸಾಂಗ್ ಕೇಳ್ಕೊಂಡು ಕುಂತಿದ್ಲ. ಏನೋ ಸಾಂಗ್ ಆಫ್ ಮಾಡಿದ್ರೆ ನೀವು? ಹ್ಞೂ
ಆಕೆ ಹರ್ಕೊಂಡಾಳ ಅಂತ ಅನ್ಸುತ್ತೆ.
ಹಾಂ
ಅದು ಇದು ಮಾಡ್ಕೊಂಡಾಳ ಅಂತಂದೆಲ್ಲ ಸ್ಟಾಪ್ ಮಾಡಿ ಆಕಿ ಈ- ಈ ಕಡೆನೂ ಬರ ಸರಿ ಆಗ್ತಾ ಇರಲ್ಲ, ಆ ಕಡೆನೂ ಸರಿ.
ಹಾಂ ಸರಿಯಂಗಿಲ್ಲ ಆಕಿ, ನಾವ ಸರಿಸ್ಬೇಕು ಆಕಿನ. ಅಲ್ಲಿ ಹೋಗಿ ನಿಂತ್ಲ ಅಂದ್ರೆ ಆತು, ನಾವ ಕರ್ಕೊಂಬರ್ಬೇಕು. ನಾ ತಾನೇ ಹೊಕ್ಕಳ ಪಟ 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 ಹೋಗ್ಬೇಕಾದ್ರೆ ವಾಪಸ್ ಬರೋದಿಲ್ಲ ನೋಡ್ರಿ. ನಿಂತಾಳಲ್ಲಿ ಒಟ್ಟಿನಲ್ಲಿ ಅಲ್ಲಿ ನಿಂದಿರ್ಬೇಕಾಕಿ. ಈಗ ಸಾರು ಟೊಮೆಟೊ ಕಿವುಚಿ ಒಗ್ಗರ್ಣೆ ಕೊಡಬೇಕು. ಒಗ್ಗರ್ಣೆ ಕೊಡ್ತೀನಿ. ಸ್ವಲ್ಪ ಬಿಸಿ ಅದಾವ, ಒಂದು ಸ್ವಲ್ಪ ನೀರು ಹಾಕಿಡ್ತೀನಿ ಅದಕ್ಕೆ. ನೋಡೋಣ ಈಗ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀನಿ ವ್ಲಾಗ್. ನೋಡಿರಿ, ಈಗ ಅನ್ನ ಸಾಂಬಾರು ರೆಡಿ ಆಯಿತು, ಟೊಮೆಟೊ ಸಾರು.
ಮಂದಾಗೈತೆ ನೋಡ್ರಿ. ಫಸ್ಟಿಗೆ ಒಗ್ಗರಣೆ ಕೊಟ್ಟಾಗ ಏನು ನೀರಾಗಿ ಕಾಣಿಸ್ತೈತಿ, ಚಲೋ ಹೊತ್ನ್ಯಾಗ ಕುದಿಸ್ಬೇಕು ಇದನ್ನು, ಅಂದ್ರೆ ಮಂದಾಗ ಆಕೈತಿ. ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಟೊಮೆಟೊ ಸಾಂಬಾರಿಗೆ ಪುಟಾಣಿ ಹಿಟ್ಟು ಹಾಕ್ತಾರೆ, ಕಲಿಸ್ಬಿಟ್ಟು ನೀರಾಗ ಕಲಿಸಿ ಹಾಕ್ತಾರೆ. ಅದು ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ ಅಂತ. ಫಸ್ಟ್ ನಾವೇ ಹಾಕ್ಕೊಳಕತ್ತೀನಿ, ರುಚಿ ಮಾತ್ರ ಸಖತ್ತಾಗಿರುತ್ತೆ. ಶೇರ್ ಮಾಡೀನಿ ಆಲ್ರೆಡಿ ಟೊಮೆಟೊ ಸಾಂಬಾರು ರೆಸಿಪಿನ, ಹಂಗಾಗಿ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಿ ನೋಡಿರಿ, ಈಗ ಇದು ಮಳೆ ಹೊರಗಡೆ ತಂಪು ವಾತಾವರಣ ಇರುತ್ತೆ ನೋಡಿರಿ, ಆವಾಗ ಈ ರೀತಿ ಟೊಮೆಟೊ ಸಾರು ಮತ್ತು ಆಮ್ಲೆಟ್ ಅದ್ರ ಜೊತೆ ಸಖತ್ತಾಗಿರ್ತೈತಿ. ಈಗ ನಾವು ಯಾಕೆ ತಿನ್ನಿಸ್ತೀನಿ ಫಸ್ಟ್, ಆಮೇಲೆ ನಾನು. ಹ್ಞೂ ಕೂಗಾಕತ್ತಾಳ್ರಿ. ಚಾಪಿ ತೆಗೆದ್ರ ಬಾ, ಚೇರ್ ಮ್ಯಾಗ ಕುತ್ಕೊಂಡು ತಿನ್ನಿಸ್ಬೇಕು ಈಗ. ಬಾ ನಾವೇ ಹಿಂಗಿಟ್ರೆ ಇದಾಗಲ್ಲ, ಸಾಂಬಾರು ಆಮ್ಲೆಟಿಗೆ ಮಿಕ್ಸ್ ಆಗಲ್ಲ. ಇಷ್ಟಿರಲಿ. ಬಾ ಮಮ್ಮ ತಿನ್ ಬಾರ ಬಾ ಮಮ್ಮು ಬಾ. ಚಾಪಿ ತೋಯ್ಸಿ ಕುಂತಾಳೆ ಈಗ, ಹೌದಿಲ್ಲ? ಹಾಂ ಮಮ್ಮ ತಿನ್ನಿಸ್ಲಾ? ಮಮ್ಮ ತಿನ್ನಿಸ್ಲಾ? ಹ್ಞೂ ನೋಡ್ರಿ, ಈಗ ಮತ್ತು ಬೆಳಿಗ್ಗೆ ಕಂಟಿನ್ಯೂ ಮಾಡಾಕತ್ತೀನಿ. ರಾತ್ರಿ ಅಷ್ಟು ಮಾಡಿದೆ, ಮತ್ತು ಹೊಳ್ಳಿ ಈಗ ಮಾಡಾಕತ್ತೀನಿ. ಬೆಳಗಿನ ಕಾರ್ಯಕ್ರಮಗಳು ಎಲ್ಲ ಮುಗಿದು ನಾಷ್ಟ ಟೊಮೆಟೊ ಬಾತ್ ಮಾಡಿದ್ದೆ, ಬಿಸಿ ಮಾಡ್ಕೊತೀನಿ. ಈಗ ಫ್ರೆಶ್ ಅಪ್ ಆಗಿ ಬಂದೆ. ಭಾಳ ಹೊತ್ತಾಯ್ತು ನಮಿತಾ ಅವರಪ್ಪ ಹೋಗಿ. ನಾವೇನು ಎಲ್ಲ ಕೆಲಸ ಮುಗಿದ್ವು, ನಾವೇನು ಕೆಲಸ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಬಂದು ಟೊಮೆಟೊ ಬಾತ್ ಬಿಸಿ ಮಾಡ್ಕೊಳಕತ್ತೀನಿ. ಬಿಸಿ ಮಾಡಿಕೊಂಡು ನಾವ್ಯಾಕೆ ತಿನ್ನಿಸಿ ಹಾಗೆ ನಾನು ತಿನ್ನಬೇಕು. ಬೆಳಿಗ್ಗೆಯಿಂದ ಕೆಲಸ ಕಸ ಗುಡಿಸು, ಒರೆಸು, ತಿಕ್ಕು, ತೊಳಿ ಎಲ್ಲ ಮುಗಿದೈತಿ. ಮನೆ ಎಲ್ಲ ಕ್ಲೀನ್, ನೆಲನೂ ಕೂಡ ಒರೆಸ್ಕೊಂಡಿವಿ. ಯಾಕಂದ್ರೆ ನಾಳೆ ಶುಕ್ರವಾರ ಪಾತ್ರೆ ಎಲ್ಲ ಇವು ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಅದಕ್ಕೆ ಇವತ್ತನ್ನು ಒರೆಸಿ ಇಟ್ಕೊಂಡಿನಿ. ಇವತ್ತು ಬೇಗ ಮಾಡ್ಕೋಬೇಕಂತ ಮಾಡೀನಿ. ಯಾಕಂದ್ರೆ ರಾತ್ರಿ ತಿಕ್ಕೊಂತ ಕುಂತ್ರೆ ವಾತಾವರಣ ತಂಪಿರುತ್ತೆ, ನೀರನ್ನು ಕೂಡ ಕೋಲ್ಡ್ ಇರ್ತಾವೆ, ಮತ್ತು ನೆಗಡಿ ಪಗಡಿ ಆಗಿಬಿಡ್ತೈತಿ. ಅದಕ್ಕೆ ಈಗ ತಿಂದಕ್ಕಿನ್ನ ಒಂದು ಸ್ವಲ್ಪ ಕೆಲಸ ಐತಿ ಯೂಟ್ಯೂಬ್ದು, ಆ ಕೆಲಸ ಮುಗಿಸ್ತೀನಿ. ನವ್ಯನೂ ಕೂಡ ಲಘು ಎದ್ದಾಳ, ಆಕಿನ ಮನ್ಗಿಸ್ತೀನಿ. ಆಕೆ ಮಕ್ಕೊಂಡ್ಲಂದ್ರೆ ಆಕೆ ಮಕ್ಕೊಂಡ್ಲಂದ್ರೆ ಏನು ಕೆಲಸ ಮಾಡೋಕ್ಕಾಗಲ್ಲ, ಅದೇ ಒಂದು ಫಜೀತ ನನಗೆ. ಮಕ್ಕೊಂಡಾಳ ಅಂತ ನಾನು ಏನಾರು ಕೆಲಸ ಮಾಡಕ್ಕೆ ನಿಂತ್ರೆ ಹಂಗೆ ಎದ್ದ ಬಿಡ್ತಾಳೆ ಕೆಲಸ ಮಾಡ್ಬೇಕಾದ್ರೆ. ಅದಕ್ಕೆ ನೋಡೋಣ ಏನೇನು ಆಕೈತಿ. ಲಘುನ ಸಾಯಂಕಾಲ ಅನ್ನೋದ್ರೊಳಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು ನಾನು ಇವತ್ತು. ಲಘು ಮಕ್ಕೊಂಡ್ರೆ ನಾಳೆ ಬೆಳಿಗ್ಗೆ ಲಘು ಎದ್ದೇಳಕ್ಕೆ ಅನುಕೂಲ ಆಕೈತಿ.
ಒಂದು ನಾಲ್ಕು ಗಂಟೆಗೆ ಎದ್ರೆ ಆಗ್ಬಿಡುತ್ತೆ ಬಿಡ್ರಿ. ಒಬ್ಬಾಕೆ ಆದ್ರೆ ಮೂರಕ್ಕನ ಏಳ್ಬೇಕು. ನಮ್ಮ ಮನೆಯವ್ರು ಇರ್ತಾರೆ, ಅವ್ರೂ ಎದ್ದು ಹೆಲ್ಪ್ ಮಾಡ್ತಾರೆ. ಹಂಗಾಗಿ ನಾಲ್ಕಕ್ಕೆ ಎದ್ರೆ ನಡಿತೈತಿ. ಎರಡು ತಾಸ್ನ್ಯಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡ್ತೀನಿ. ರಾತ್ರಿನ ಕಸ ಗುಡಿಸಿ ನೆಲ ಒರೆಸೋದು ಪರ್ಸೋದು ಮಾಡೋಂಗಿಲ್ಲ ನಾವು. ಬೆಳಿಗ್ಗೆನ ಎದ್ದು ಕಸ ಗುಡಿಸಿ ನೆಲ ಒರೆಸ್ಕೊತೀವಿ. ಚಿಕ್ಕ ಮನೆ, ಹಂಗಾಗಿ ರಾತ್ರಿ ಎಲ್ಲ ಮಾಡಿ ಇಡೋಕ್ಕಾಗಂಗಿಲ್ಲ. ಮತ್ತು ಅದು ಒಳ್ಳೇದನ್ನ ಅಲ್ಲ ರಾತ್ರಿನ ಮಾಡಿ ಇಡೋದು. ಅದಕ್ಕೆ ಬಟ್ಲ ಒಂದು ಈ ಥರ ಒಂದು ಬಟ್ಲ ಮಾಡಿಬಿಟ್ಟಿನಿ. ನಾವು ಊಟ ಮಾಡಿ ಮುಸುರಿ ಉಳಿತೈತೆ ನೋಡಿರಿ, ಅದೆಲ್ಲ ಇದಕ್ಕೆ ಹಾಕಿರ್ತೀನಿ. ಆಮೇಲೆ ತೊಗೊಂಡೋಗಿ ಪಾತ್ರೆ ತೊಳಿಬೇಕಾದ್ರೆ, ಇಲ್ಲಾಂದ್ರೆ ತಿಂದಾದ್ಮೇಲೆ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿಬಿಡ್ತೀನಿ. ಟೊಮೆಟೊ ಬಾತ್ ಬೆಳಿಗ್ಗೆನ ತಿನ್ನಬೇಕಾಗಿತ್ತು. ಏನು ತಿನ್ನೋಕ್ಕಾಗಲ್ಲ, ಅಷ್ಟು ಬೇಗ ಮಾಡಿರ್ತೀನಿ, ಆರೂವರೆಗೆ ಮಾಡಿಬಿಡ್ತೀನಿ. ಹಂಗಾಗಿ ನಾವು ತಿನ್ನೋದು ಒಂಬತ್ತು ಹತ್ತು ಗಂಟೆ ಆಗ್ಬಿಡ್ತೈತಿ ಎಲ್ಲ ಕೆಲಸ ಮುಗ್ಸೋರಿಗೆ. ಈಗ ತಿಂತೀನಿ, ತಿಂದ್ಮೇಲೆ ಮತ್ತೆ ಪಾತ್ರೆ ಬೀಳ್ತಾವೆ, ಅವನ್ನೆಲ್ಲ ತೊಳೆದಿಟ್ಟು ಜಳಕ ಮಾಡಿ ಬಾತ್ರೂಮ್ ಬೇರೆ ಕ್ಲೀನ್ ಮಾಡ್ಕೋಬೇಕು. ಬಾತ್ರೂಮ್ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಬರ್ತೀನಿ. ಅಳಾಕುಂತಿದ್ಲಕ್ಕಿ, ಹೊಟ್ಟೆ ಖಾಲಿ ಆಗೈತೆ ಅಕ್ಕಿದು, ಅಳಾಕುಂತಿದ್ಲು. ಅದಕ್ಕೆ ಸಾಂಗ್ ಹಾಕಿ ಕೊಟ್ಟಿದ್ದೆ. ಸಾಂಗ್ ಸೌಂಡ್ ಜಾಸ್ತಿ ಇತ್ತು, ಮತ್ತು ಕಡಿಮೆ ಮಾಡಿ ಬಂದೆ. ಹಿಂಗೆ ಬಿಸಿ ಮಾಡ್ತೀವಿ ಎಲ್ಲ ಅಷ್ಟು ಇದಿರಲ್ಲ. ಈಗ ಆ ರೀತಿ ತಿನ್ನೋಕ್ಕಾಗಲ್ಲ, ಒಂದು ಸ್ವಲ್ಪ ಬಿಸಿ ಇದ್ರೇ ತಿನ್ನೋಕೆ ಮನ್ಸಾಕತ್ತೆ. ಟೊಮೆಟೊ ಇದು ಮೊಸರು ಬಜ್ಜಿನೂ ಮಾಡಲಿಲ್ಲ ನಾನಿವತ್ತು. ಎಷ್ಟು ತಗೊಂಡು ಹೋದ್ಸಲ ಮೊಸರು ಬಜ್ಜಿ ಮಾಡಿದ್ದು ಎಷ್ಟು ತಗೊಂಡು ಹಾಳಾಗೋತು. ಯಾಕಂದ್ರೆ ಈಗ ಚಳಿ ನೋಡಿರಿ, ಅದನ್ನು ತಿನ್ನೋಕೆ ಇಷ್ಟ ಆಗಲ್ಲ ಮೊಸರು ಬಜ್ಜಿನೂ. ಏನಾದರೂ ಉಪ್ಪಿನಕಾಯಿ ಚಟ್ನಿ ಪುಡಿ ಹಚ್ಕೊಂಡು ತಿಂದ್ಬಿಡ್ತೀನಿ. ಚಳಿಗೆ ಮೊಸರಿಂದ ಐಟಮ್ ತಿನ್ನೋಕ್ಕಾಗಲ್ಲ. ಮೊಸರು ತರ್ಸೀನಿ, ಅರ್ಧ ಲೀಟ್ರ್ ತೊಗೊಂಬಂದಿಟ್ರೆ, ಬಟ್ ಮಾಡಿಲ್ಲ. ಬಿಸಿ ಆಯಿತು, ಇನ್ನೂ ಐತಿ, ಉಳಿದ್ರೆ ಮಧ್ಯಾಹ್ನಕ್ಕೆ. ರಾತ್ರಿ ದಿನ ಅನ್ನ ಸಾಂಬಾರು ಐತಿ, ಟೊಮೆಟೊ ಸಾರು. ಈಗ ಇನ್ನೂ ರುಚಿ ಬಂದಿರುತ್ತೆ ಅದು ಟೊಮೆಟೊ ಸಾರು. ನೋಡಿರಿ, ಉಪ್ಪಿನಕಾಯಿ ಹಚ್ಕೊಂಡು ತಿನ್ನೋದು.
ಬರ್ರಿ ಎಲ್ಲರೂ ಟೊಮೆಟೊ ಬಾತ್ ತಿನ್ನೋಣ. ನವ್ಯ ನವ್ಯ ಹೊಟ್ಟೆ ಹಸ್ತೈತ್ಯಾವ? ಹಾಂ, ಹೊಟ್ಟೆ ಹಸ್ತೈತ ನಿಂಗೆ? ಮಮ್ಮ ತಿನ್ನಿಸ್ಬೇಕಾ? ಹೌದಾ? ಮಮ್ಮ ತಿಂತೀಯಾ? ಹಾಂ ಗೊಂಬೆ, ಕೈ ತೆಗಿ, ಕೈ ತೆಗಿ. ಹ್ಞೂ, ಬಟ್ಟೆ ಕಟ್ತೀನಿ. ಕೈ ನೋಡಿ ಹೆಂಗೆ ಮಾಡ್ಕೊಂಡಿದ್ದಿ. ಕೈ ತೆಗಿವ. ಕೈ ಜುನು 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 ಅಂತವ ಚಳಿಗೆ. ಹಾಂ, ತೆಗ್ಬಿಡ ಕೈ. ಹ್ಞೂ ಹ್ಞೂ ತಗೋ. ಚೆನ್ನಾಗೈತೆ? ಹಾಂ, ಚೆನ್ನಾಗೈತೆ. ಇಷ್ಟ ಆಯ್ತಾ ನಿಂಗೆ ನವಕ? ಓಯ್, ಚೆನ್ನಾಗೈತಾ? ಚಂದ ಐತೆ? ಹಾಂ ಹ್ಞೂ ಇತ್ಲಾಗ ಹೊಳ್ಳು. ಸಾಂಗ್ ನೋಡ್ತೀಯಾ? ಇಲ್ಲಿ ಸಾಂಗು. ಹ್ಞೂ ನೋಡಿರಿ, ಇವಾಗ ಆಕೆಗೆ ನಾಷ್ಟ ಮಾಡಿಸಿದೆ, ನನಗೂ ನಾಷ್ಟ ಮಾಡಿಕೊಂಡೆ. ಮಾಡಿದಾದಮೇಲೆ ಗುರುವಾರ ಅಲ್ಲ, ಹಾಗಾಗಿ ಶುಕ್ರವಾರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಹಾಸಿಗೆ ಎಲ್ಲ ಚೇಂಜ್ ಮಾಡಕತ್ತೀನಿ. ಬೆಡ್ಶೀಟ್ ವಾರಕ್ಕೊಂದ್ಸಲ ಚೇಂಜ್ ಮಾಡ್ಕೊತೀನಿ ಬೆಡ್ಶೀಟು. ಇನ್ನು ಬ್ಲ್ಯಾಂಕೆಟ್ ದೊಡ್ಡ ದೊಡ್ಡ ಅವನ್ನ ಹಾಕೋದಿಲ್ಲ, ಅವನು ಒಂದು ಹದಿನೈದು ದಿವ್ಸಕ್ಕೆ ಹಿಂಗೆ ಹಾಕ್ತೀನಿ. ಈಗ ನೋಡ್ಬೋದು ಬೆಡ್ಶೀಟ್ ಹಾಕಾಕುಂತೀನಿ. ನವ್ಯಾಗ ಅಲ್ಲಿ ಕುಂದ್ರಸೀನಿ. ನಾಷ್ಟ ಮಾಡಿದ ತಕ್ಷಣ ಆಕಿಗೆ ಒಂದು ಸ್ವಲ್ಪ ವಾಕಿಂಗ್ ಮಾಡಿಸ್ಕೊತೀನಿ. ಅಲ್ಲೇ ಒಳಗೆ ರೂಮಿಂದ ಅಡುಗೆ ಮನೆ, ಅಡುಗೆ ಮನೆಯಿಂದ ಹಾಲು, ಹಿಂಗೆ ವಾಕಿಂಗ್ ಮಾಡಿಸ್ತಿರ್ತೀನಿ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಆಕಿಗೆ ಒಂದು ಸ್ವಲ್ಪ ವಾಕಿಂಗ್ ಮಾಡಿಸ್ರಿ ಅಂದ್ರೆ ಆಕಿನೂ ಒಂದು ಸ್ವಲ್ಪ ಹಳವಾರು ಹಾಕ್ಕಳ, ತೆಳ್ಳಗೆ ಹಾಕ್ಕಳ ಮೈ ಹಗುರಾಗತ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ರು. ನಾನು ಮನ್ಯಾಗ ಮಾಡಿಸ್ತಿರ್ತೀನಿ ವಾಕಿಂಗ್, ಬಟ್ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಂಗಿಲ್ಲ ನಾನು. ಹೊರಗೆ ಮಾಡಿಸ್ದಂಗೆ ಆಗಂಗಿಲ್ಲ. ಬಟ್ ಏನಂದ್ರೆ ಹೊರಗಡೆ ಆಕಿನ ಕರ್ಕೊಂಡು ಹೋಗ್ಬೋದು, ಬಟ್ ವಾಪಸ್ ಮ್ಯಾಗ ಹತ್ತಿಸಕ್ಕನ ನನಗೆ ಕಷ್ಟ ಆಗುತ್ತೆ. ಹಾಗಾಗಿ ಒಳಗೆ ಮಾಡಿಸ್ತೀನಿ. ಈಗ ನೋಡ್ಬೋದು ಆಕಿನ ಮನಗಿಸಿದೆ, ಹೆಂಗೆ ಎತ್ತಕ್ಕಿದೆ ನೋಡಿದ್ರಲ್ಲ, ಅದಷ್ಟೇ <laughs> ಶೇರ್ ಮಾಡ್ಕೊಂಡೀನಿ. ಆಕಿನ ಮನಗಿಸಿ ಎದ್ಲಕ್ಕಿ ಭಾಳ ಹೊತ್ತೇನು ಮಕ್ಕೊಲಿಲ್ಲ. ಮತ್ತಿನ್ನು ಆಕಿ ಕುಟಾಗ ಮಕ್ಕೊಂಡ್ರೆ ನನಗೂ ಕೆಲಸ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ಕೊಂಡ್ರಾಯ್ತು ಕೆಲಸ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬಟ್ ಏನಂದ್ರೆ ವಿಡಿಯೋ ಮಾಡಿಕೊಂಡು ಆಕಿನ ನೋಡಿಕೊಂಡು ಆಕಿಗೆ ಆಗಾಗ ನೀರು ಕುಡ್ಸೋದು, ಊಟ ಮಾಡಿಸೋದು, ಆಕಿ ಕೆಲಸ ಇದ್ದೇ ಇರ್ತವೆ. ಅದನ್ನು ಅದ್ರ ಜೊತೆಗಿನ ಮನೆ ಕೆಲಸನೂ ಮಾಡ್ಕೊತೀನಿ, ಮಾಡ್ಕೊತನ ವೀಡಿಯೋನು ಕೂಡ ಮಾಡ್ಕೊತೀನಿ. ಮತ್ತು ವೀಡಿಯೋ ಅಪ್ಲೋಡ್ ಮಾಡೋದು ಅದು ಇದು ಕೆಲಸ ಇದ್ದೇ ಇರ್ತೈತಿ. ಎಷ್ಟು ಬೇಗ ಬೇಗ ಮಾಡ್ಕೋಬೇಕಂತೀನಿ ಅಷ್ಟೇ ಅದೇ ಟೈಮ್ನ ಆಗಿಬಿಡ್ತೈತಿ. ಹಂಗಾಗಿ ಈಗ ನೋಡ್ಬೋದು ಆಕಿ ಎದ್ಲಲ್ಲ, ಎದ್ದ ತಕ್ಷಣ ಒಂದು ಸ್ವಲ್ಪ ಅನ್ನ ಉಣ್ಸಿದ್ನೇನ, ಹೌದು ಊಟ ಮಾಡಿಸಿದ್ದೆ. ಯಾಕಂದ್ರೆ ಇದು ಮೂರ್ನಾಲ್ಕು ದಿವಸ ಆಯ್ತು ಈಗ ನಾ ವೀಡಿಯೋ ಹಾಕಿದ್ದಿಲ್ಲ, ಮೂರು ದಿವಸ ಆಗಿತ್ತು ವೀಡಿಯೋ ಹಾಕಿಲ್ಲ. ಯಾಕಂದ್ರೆ ನಂಗೆ ಮತ್ತೆ ಹಲ್ಲು ನೋವು ಬಂದ್ಬಿಟ್ಟೈತಿ. ಹಾಗಾಗಿ ಎರಡು ದಿವಸ ಶ ಸ್ಯಾಟರ್ಡೆ ಮತ್ತು ಸಂಡೇ, ಶುಕ್ರವಾರ ಆರಾಮದೀನಿ, ಫುಲ್ ಆರಾಮಾಗಿದ್ದೆ. ಸ್ಯಾಟರ್ಡೆ ನಮ್ಮ ನಮಿತಾಗ ಸ್ಕೂಲಿಗೆ ಕಳಿಸಿದೆ, ಆಕಿದು ಸ್ಯಾಟರ್ಡೆ ಸ್ಕೂಲ್ ಇತ್ತು ಅವತ್ತು. ಆಕಿನ ಕಳಿಸಿದೆ. ಕಳ್ಸಿದ ಮೇಲೆ ಯಾಕೋ ಒಂದು ಸ್ವಲ್ಪ ನಿದ್ದೆ ಬಂದಂಗೆ ಆಯಿತು ನನಗೆ. ನಮ್ಮ ಮನೆಯವ್ರು ಇದ್ರಲ್ಲ, ಹೆಂಗಾದರೂ ಇದ್ದಾರೆ ಅವರು ಅಂತ ಹೇಳಿಬಿಟ್ಟು ನಾನು ನಮಿತಾ ಹೋದ ತಕ್ಷಣ ವಾಪಸ್ ಬಂದು ಮಲ್ಕೊಂಬಿಟ್ಟೆ. ಒಂಥರ ಸುಸ್ತು ಅನ್ಸಾಕತ್ತಿತ್ತು, ಹಾಗಾಗಿ ಮಲ್ಕೊಂಬಿಟ್ನೆಲ್ಲ. ಮಕ್ಕೊಂಡು ಎದ್ದ ಮೇಲೆ ಚಲೋ ಆತು ನೋಡಿರಿ ನನಗೆ ಹಲ್ಲು ನೋವು. ಅಷ್ಟು ಜೋರಾಗಿ ಶನಿವಾರ ಏನು ಅಷ್ಟು ಜೋರಾಗಿರಲಿಲ್ಲ, ನಾರ್ಮಲ್ ಆಗಿತ್ತು. ಬಟ್ ಸಂಡೇ ಮಾತ್ರ ನನಗೆ ಹಲ್ಲು ನೋವು ಅಂತೂ ತಡ್ಕೊಳಕ್ಕಾಗಿರಲಿಲ್ಲ. ಅದ್ರಾಗ ಬೇರೆ ನನ್ನ ಪೀರಿಯಡ್ ಟೈಮು, ಆ ಪೀರಿಯಡ್ ಟೈಮಲ್ಲಿ ಈ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೋಬೇಕೋ ಬೇಡವಾ ಅಂತ ವಿಚಾರ ಮಾಡ್ತಾ ಇದ್ದೆ. ನೋಡಿರಿ ಎಲ್ಲ ಕೆಲಸ ಆಯಿತು. ಕೆಲಸ ಮುಗಿಸ್ಬಿಟ್ಟು ಸ್ನಾನ ಮಾಡ್ಕೊಂಬಂದೆ. ನಾವೇನು ಕೂಡ ಇಲ್ಲ ಇಲ್ಲೇ ಕುಂತಾಳ ಅಕ್ಕಿಗೆ ನೋಡ್ರಿ, ಇಲ್ಲೇ ಕುಂತಾಳ. ಈಗ ದೇವ್ರ ವಸ್ತುಗಳನ್ನೆಲ್ಲ ತೆಗೆದು ತೊಳಿಬೇಕು. ಆಲ್ರೆಡಿ ಸಾಯಂಕಾಲನೇ ಆಗ್ಬಿಡ್ತು, ಬೇಗ ಮಾಡ್ಕೋಬೇಕು ಅಂದ್ಕೊಂಡೆ. ಆರೂವರೆ ಆಯಿತು. ಇವತ್ತಿನ್ನೂ ಒಂದು ಸ್ವಲ್ಪ ಬೇಗ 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 ಮುಗಿಸ್ಕೊತೀನಿ. ನವ್ಯಾಗ ನಾ ಅಲ್ಲೇ ಕುಂದ್ರಿಸೀನಿ, ಎಷ್ಟೊತ್ತನ ನಿಂದ್ರಿಸಿದ್ದೆ. ಹಾಗಾಗಿ ಆಕಿಗೆ ಒಂದು ಸ್ವಲ್ಪ ಫ್ರೆಶ್ ಮಾಡಿ ಜಳಕ ಮಾಡಿಸಿ ಕುಂದ್ರಿಸೀನಿ. ನಾನು ಕೂಡ ಜಳಕ ಮಾಡ್ಕೊಂಬಂದೆ. ಯೂಟ್ಯೂಬಲ್ಲಿ ಒಂದು ಇದನ್ನು ಫೋನ್ ಕಾಲ್ ರೆಕಾರ್ಡ್ ಇರುತ್ತೆ ನೋಡಿರಿ, ಹಂಗೆ ಕೇಳಾಕತ್ತಿದ್ದೆ. ಕೇಳ್ಕೊತ ನಾವ್ಯಾಗ ರೆಡಿ ಮಾಡಿದೆ. ತುಂಬ ಬೇಜಾರಾಯಿತು ನನಗಂತೂ, ಕಣ್ಣಾಗ ನೀರು ಬಂತು ಅವ್ರು ಅಳೋದು ನೋಡಿ. ಮುಂದಿನ ಮಗನ ಎಜುಕೇಷನ್ಗೋಸ್ಕರ ಮಗ ಮಗನಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕಿಡ್ನಿ ಮಾರಕ್ಕೆ.
ರೆಡಿಯಾಗಿದ್ದರು ಪಾಪ. ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ರಂತ ಏಳರಿಂದ ಹತ್ತು ಲಕ್ಷ ಸಿಗುತ್ತೆ ಒಂದು ಕಿಡ್ನಿ ಕೊಟ್ರೆ, ಒಂದು ಕಿಡ್ನಿ ಇದ್ರೆ ಜೀವನ ಸಾಗಿಸ್ಬೋದು ಅಂತೆಲ್ಲ ಹೇಳ್ಬಿಟ್ಟು ಗೂಗಲಲ್ಲಿ ನೋಡಿದಾರಂತ. ಹಂಗಾಗಿ ಒಬ್ರಿಗೆ ಡಾಕ್ಟ್ರಿಗೆ ಪ ಫೋನ್ ಮಾಡಿ ಕೇಳಾಕತ್ತಿದ್ರು. ಪಾಪ ಡಾಕ್ಟ್ರು ಎಷ್ಟು ಚಂದ ಅವ್ರಿಗೆ ಅರ್ಥ ಮಾಡಿಸಿ ಅವ್ರನ್ನ ಸಮಾಧಾನ ಮಾಡಿದರು. ಆ ಮನುಷ್ಯ ಆ ಮನುಷ್ಯ ಮಗನಿಗೆ ಎಜುಕೇಷನ್ಗೋಸ್ಕರ ತನ್ನ ಕಿಡ್ನಿನೂ ಕೂಡ ಮಾರಿ ಆ ಮಗನಿಗೆ ಎಜುಕೇಷನ್ ಕೊಡಿಸ್ಬೇಕು ಅನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಯಾವ ರೀತಿ ತೀರ್ಮಾನ ತೊಗೊಂಡಿದ್ದಾರೆ ನೋಡಿರಿ. ಹಿಂಗೆ ಅಲ್ವಾ, ತಂದೆ ತಾಯಿ ಮಕ್ಕಳಿಗೋಸ್ಕರ ಏನು ಮಾಡೋಕ್ಕೂ ಸಿದ್ಧವಾಗಿರ್ತಾರೆ. ಬಟ್ ಮಕ್ಕಳು ಅದನ್ನು ಮುಂದೆ ತಿಳ್ಕೊಂಡು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ನನಗಂತೂ ಏನು ಮಾತಾಡಬೇಕು ಇದ್ರ ಬಗ್ಗೆ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟು ಅದನ್ನು ಕೇಳಿದೆ, ಈಗ ಕೇಳ್ಕೊತನ ವಿಡಿಯೋ ಮಾಡಕತ್ತಿದ್ದೆ. ಪಾಪ ಮನುಷ್ಯ ಕಿಡ್ನಿ ಕೊಡೋರ್ಗು ಹತ್ತು ವರ್ಷ ಶಿಕ್ಷೆ, ಕಿಡ್ನಿ ತೊಗೊಳ್ಳೋರು ತೊಗೊಳ್ಳೋರ್ಗು ಕೂಡ ಇಪ್ಪತ್ತು ವರ್ಷ ಶಿಕ್ಷೆ ಆಗುತ್ತಪ್ಪ. ಹಂಗೆಲ್ಲ ಮಾಡಬಾರ್ದು, ನಾವು ಇನ್ನೊಬ್ರ ಜೀವನ ಉಳಿಸ್ತೀವಿ ಹೊರತು ಇನ್ನೊಬ್ರ ಜೀವನ ತೆಗಿಯೋಂಗಿಲ್ಲ ನಾನು, ಆ ಥರದ್ದೆಲ್ಲ ಕೆಲಸ ಮಾಡೋಂಗಿಲ್ಲ ನಾನು ಅಂತ ಹೇಳ್ಬಿಟ್ಟು ಆ ಡಾಕ್ಟ್ರು ಹೇಳ್ತಾಯಿದ್ರು. ಪಾಪ ಮನುಷ್ಯಂಗೆ ಅಳುವೇ ಅಳು ಸ್ಟಾರ್ಟ್ ಆಗಿಬಿಡ್ತು. ಮನ್ಯಾಗ ಹೇಳಾರ್ದಂಗೆ ಕೊಡ್ಬೇಕು ನಾನು ಅಂತ ಹೇಳ್ಬಿಟ್ಟು. ಹೆಂಗೆಲ್ಲ ಜೀವನ ಒಬ್ಬೊಬ್ರದ್ದು ಒಂದೊಂದು ಥರ. ಎಲ್ಲಾರ್ದು ಒಂದೊಂದು ಥರ ಕಷ್ಟ, ಬೇಜಾರಾಯ್ತು. ನಮ್ಮದೇ ಕಷ್ಟ ದೊಡ್ಡದು ಅಂತ ನಾವು ಅಂದ್ಕೊಂಡಿರ್ತೀವಿ, ಬಟ್ ನಮ್ಗಿಂತ ಕಷ್ಟ ಪಡೋರು ಇರ್ತಾರೆ. ಎದಕ್ಕೆ ಬಾ, ಹಾಂ ಸಾಂಗು ಸ್ಟಾಪ್ ಆಗೈತೆ. ಹ್ಞೂ ಕಿಟಕಿಯಾಗ ನಿಂದಿರ್ಬೇಕು ಒಟ್ಟು. ಹೋಗಿ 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 ಹೋಗು ಹೋಗಿ ನಿಂದ್ರೋಗು, ಕಿಟಕಿ ಒಳಗೆ ನಿಂದ್ರೋಗು. ನಿಂದಿರ್ತೀನ? ಹಾಯ್ ಮಾಡು, ಹಾಯ್ ಅಲ್ಲಿ ಹಾಯ್. ಮ್ಯಾಲೆ ನೋಡು, ಮ್ಯಾಲೆ ಕನ್ನಡ ನೋಡ್ಕೊ. ತುಂಬ ಬೇಜಾರಾಯಿತು ನನಗಂತೂ. ಓಕೆ ಫ್ರೆಂಡ್ಸ್, ಇನ್ನೇನು ಮಾತಾಡೋಕ್ಕಾಗಲ್ಲ ನನ್ನ ಕೈಲಿ. ಪಾತ್ರೆ ಅವನ್ನೆಲ್ಲ ವಸ್ತು ತೊಳಿತೀನಿ. ಈಗ ನೋಡಿರಿ, ನಮಿತಾ ಆಲ್ರೆಡಿ ಬಂದಿದ್ಲು, ಬಂದುಬಿಟ್ಟು ಮಲ್ಕೊಂಡಿದ್ಲು. ಅಕ್ಕಿ ಮಕ್ಕೊಂಡು ಎದ್ದು ಕೈಕಾಲು ಮುಖ ತೊಳೆದು ತಿನ್ನಕ್ಕೆ ಹುಡ್ಕಾಕತ್ತಿದ್ಲು, ಏನೈತಿ ಏನಿಲ್ಲ ಅಂತೇಳ್ಬಿಟ್ಟು. ಅನ್ನ ಸಾಂಬಾರು ಇತ್ತು, ಅದನ್ನು ತಿನ್ನೋಕ್ಕಾಗ್ಲಾರ್ದ ಬಿಸ್ಕೆಟ್ ಏನಾರ ಐತೆನ ಅಂತ ಹೇಳ್ಬಿಟ್ಟು ಎರಡು ಕಡೆ ಹುಡುಕ್ಯಂಡು ಹೋದ್ಲು. ಈಗ ನಾನು ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ, ನೋಡ್ಬೋದು. ತುಂಬ ಬೇಜಾರಾಯಿತು ನನಗೆ ಅದು ಕಾಲ್ ರೆಕಾರ್ಡ್ ಕೇಳಿ. ಯಾಕಂದ್ರೆ ಕಷ್ಟ ಅನುಭವಿಸಿರ್ತೀವಿ ನೋಡಿರಿ, ಕಷ್ಟ ಇನ್ನೊಬ್ರ ಕಷ್ಟ ಅಂದ್ರೆ ಭಾಳ ನಮ್ಗೆ ಮನಸ್ಸಿಗೆ ನೋವು ಆಗ್ಬಿಡ್ತೈತಿ. ಬಟ್ ದೇವರು ಏನಾದರೂ ಒಂದು ಹೆಲ್ಪ್ ಮಾಡಬೇಕು ಬಿಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ಬಟ್ ನಮಗೆ ದೇವ್ರು ಕೊಟ್ಟಿಲ್ಲ. ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಜೀವನ ಮಾಡೋ ಅಷ್ಟು ಕೊಟ್ಟಿದ್ದಾನೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಏನಾದರೂ ಒಂದು ಮಾಡ್ತೀವಿ. ಬಟ್ ಏನಾದರೂ ಹೆಲ್ಪ್ ಮಾಡೇವು ಅಂದ್ರೆ ಇಲ್ಲ, ದೇವ್ರು ಕೊಟ್ಟಿಲ್ಲ ನಮ್ಗೆ, ಕೊಟ್ರೆ ಮಾಡೇ ಮಾಡ್ತೀವಿ. ಏನು ಮಾಡೋದು, ಒಬ್ಬೊಬ್ಬರ ಜೀವನ ಒಂದೊಂದು ಥರ ಕಷ್ಟ. ಎಲ್ಲರಿಗೂ ಎಲ್ಲ ಸರಿ ಐತಿ ಅಂತಂದು ಹೇಳೋಕ್ಕಾಗಲ್ಲ ನೋಡಿರಿ. ಏನಾದರೂ ಒಂದು ಎಲ್ಲರಿಗೆ ಕಷ್ಟ ಕೊಟ್ಟ ಬಿಟ್ಟಿರ್ತಾನೆ ದೇವ್ರು. ಅದು ನನಗೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ, ಅಳು ಬಂದುಬಿಡ್ತು, ಹತ್ಕೊಂತ ಕುಂತ್ಕೊಂಡೆ. ಬಟ್ ನಾ ಕ್ಯಾಮ್ರಾದ ಮುಂದೆ ಅಷ್ಟು ಹತ್ಕೊಂತ ಕುಂದ್ರಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಈಗ ನೋಡಿರಿ ಅಷ್ಟೇ ಮುಗಿಸಿದೆ. ಮುಗಿಸಿದ ಮೇಲೆ ಎಲ್ಲ ಕ್ಲೀನ್ ಆಯಿತು. ನಮ್ಮ ಮನೆಯವ್ರ ಆಫೀಸಿಂದ ಬರಬೇಕಾದ್ರೆ ಹೂವು, ಬಾಳೆಹಣ್ಣು, ಎಲೆ, ಕಾಯಿ ಎಲ್ಲ ತೊಗೊಂಬಂದರು. ಅಲ್ಲೇ ಇಟ್ಟಿದ್ದೀನಿ. ಈಗ ಅವನ್ನ ಹೂವು ಅವನ್ನೆಲ್ಲ ತೆಗೆದು ಫ್ರಿಜ್ನಾಗ ಇಡಬೇಕು. ಕಾಯಿ ಬಾಳೆಹಣ್ಣು ಮಾತ್ರ ಹೊರಗಡೆ ಇಡಬೇಕು. ಇಲ್ಲಿ ನೋಡಿರಿ ನಮ್ಮ ನವ್ಯ <laughs> ಬಂದು ಕೂತಾಳಿಲ್ಲೇ, ಅವರಪ್ಪ ಬಂದಿದ್ರಲ್ಲೇ ಕೂತ್ಕೊಂಡಾರ ಅವರು ಕೂಡ ಫ್ರೆಶ್ ಅಪ್ ಆಗಿ. ನಾನು ಕೂಡ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಂಗೆ ಸಾಂಬಾರು ಇತ್ತು, ಸಾಂಬಾರು ಜೊತೆಗೆ ಒಂದಿಷ್ಟು ಅನ್ನ ಮಾಡ್ಕೊಂಬಿಟ್ರಾಯ್ತು ಅಂತ ಹೇಳಿಬಿಟ್ಟು ಅನ್ನ ಒಂದು ಮಾಡಿದ್ದೆ ಅವತ್ತಿನ ರಾತ್ರಿ. ನಾನೇನೋ ಚಪಾತಿ ರೊಟ್ಟಿ ಏನಾರು ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಟೈಮೇ ಆಗಿಬಿಡ್ತು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳೋದ್ರೊಳಗೆ. ಈಗ ಇವನ್ನೆಲ್ಲ ಒರೆಸಿ ಇಟ್ಟೀನಿ, ಅವನ್ನೆಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ಈಗ ನೋಡಿರಿ ದೇವ್ರ ಮನೆಯೊಳಗಿದ್ವಲ್ಲ ಫೋಟೋ ಅವೆಲ್ಲ ವಸ್ತುಗಳನ್ನ ತೆಗೆದು ಈಗ ಖಾಲಿ ಮಾಡಿಕೊಂಡೆ. ಖಾಲಿ ಮಾಡಿಬಿಟ್ಟು ಫಸ್ಟು ಒಂದು ಸಲ ಧೂಳ ತೊಕ್ಕೊಂಬಿಡ್ತೀನಿ, ರಂಗೋಲಿ ಪಂಗೋಲಿ ಹಾಕಿರ್ತೀನಲ್ಲ ಅದನ್ನು ತೆಗೆದ್ಬಿಟ್ಟು ಆಮೇಲೆ ಒಂದು ಪಾತ್ರೆ ಒಳಗೆ ನೀರು ತೊಗೊತೀನಿ. ಬಕೆಟ್ ಗಿಕ್ಕಿಟ್ ತೊಗೊಳಂಗಿಲ್ಲ, ದೇವ್ರ ಮನೆ ಒರ್ಸಕ್ಕಂತನೇ ಒಂದು ಸಪ್ರೇಟ್ ಪಾತ್ರೆ ಇಟ್ಟಿರ್ತೀನಿ ನಾನು ಸ್ಟೀಲಿಂದು. ಆ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿ ತುಂಬಗಂದ್ರೆ ಒಂದು ಸ್ವಲ್ಪ ಮುಕ್ಕಾಲು ಭಾಗದಷ್ಟು ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ. ಆಮೇಲೆ ಲೈಝಾಲ್ ಹಾಕ್ತೀನಿ. ಹಾಕಿಬಿಟ್ಟು ಫಸ್ಟ್ ಒಂದು ಸಲ ಒಂದು ಕೈ ಎಲ್ಲ ಒರೆಸ್ಕೊಂಬಿಡ್ತೀನಿ. ಯಾಕಂದ್ರೆ ಕರ್ಪೂರದ್ದು ಮತ್ತು ಧೂಪ ಆಮೇಲೆ ಊದಿನ ಕಡ್ಡಿದೆಲ್ಲ ಕಪ್ಪು ಹೋಗಿ ಕುತ್ಕೊಂಡ್ಬಿಟ್ಟಿರ್ತೈತಿ. ಈಗ ವಾರ ವಾರ ಮಾಡ್ತೀವಂತ ಎಷ್ಟು ಸ್ವಚ್ಛಾಗಿರುತ್ತೆ ನೋಡಿರಿ. ನಾವು ತಿಂಗಳ ಎರಡು ತಿಂಗಳಿಗೆ ಕ್ಲೀನ್ ಮಾಡ್ಕೊತೀವಿ ಅಂದ್ರೆ ಅವು ಎಲ್ಲ ಕಪ್ಪಾಗಿಬಿಡ್ತಾವು ದೇವ್ರ ಮನೆ. ಹಾಗಾಗಿ ನಾನು ವಾರ ವಾರನ ಮಾಡ್ಕೊತಾ ಇದ್ದೀನಿ. ಈಗ ಕೆಲವೊಂದು ಟೈಮಲ್ಲಿ ಈಗ ಆಷಾಢ ಶುಕ್ರವಾರ ಮಾಡ್ತಾಯಿದ್ದೀನಿ ಅಂತ ಹೇಳಿ ವಾರ ವಾರ ಮಾಡ್ಕೊತೀನಿ. ಇನ್ನು ಮಿಕ್ಕಿದ ದಿನಗಳಲ್ಲಿ ಹದಿನೈದು ದಿವ್ಸಕ್ಕೆ ಒಂದು ಹುಣ್ಣಿಮೆಗೆ ಮಾಡ್ಕೊತೀನಿ, ಆಮೇಲೆ ಅಮಾವಾಸ್ಯೆ ಹದಿನೈದು ದಿವಸ ಆಗುತ್ತೆ ನೋಡಿರಿ. ಹಾಗಾಗಿ ಅಷ್ಟು ಕ್ಲೀನ್ ಮಾಡ್ಕೊತಾ ಇರ್ತೀವಂತನ ಅಷ್ಟು ಕ್ಲೀನಾಗಿರ್ತಾವೆ ದೇವ್ರ ಮನೆ. ಇಲ್ಲಾಂದ್ರೆ ಕಪ್ಪಾಗಿಬಿಡ್ತಾವೆ ಕರ್ಪೂರದ್ದು. ಕರ್ಪೂರ ಬೆಳಗ್ಗೆ ಹೊರಗಡೆನೇ ಇಟ್ಬಿಡ್ತಿದ್ದೆ, ಬಟ್ ಜಾಗ ಚಿಕ್ಕದಿರೋದ್ರಿಂದ ಅಲ್ಲೆಲ್ಲ ಚಪ್ಪಲ್ ಹಾಕ್ಕೊಂಡು ಅಡ್ಡಾಡ್ತಿರ್ತಾರೆ ನೋಡಿರಿ, ಅದಕ್ಕೆ ಮನಸ್ಸಾಗಲಿಲ್ಲ ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಒಳಗೆ ಇಡ್ತೀನಿ. ಕಪ್ಪಾದ್ರೆ ಆಗವಲ್ದಕ್ಕೆ ಒರೆಸ್ಕೊಂಡ್ರೆ ಆಯ್ತು ಬಿಡು ಅಂತ ಹೇಳ್ಬಿಟ್ಟು. ಮೊನ್ನೆ ಒಬ್ರು ಕಮ ಕಮೆಂಟ್ ಮಾಡಿದರು, ನಿಮ್ಮ ದೇವ್ರ ಮನೆ ಎಷ್ಟು ಕ್ಲೀನಾಗಿ ಇಟ್ಕೊಂಡ್ರಿ, ಒಂದು ಕಲಿ ಇರ್ಲಾರ್ದಂಗೆ ಕ್ಲೀನಾಗಿ ಇಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು.
ಕ್ಲೀನಾಗಿ ಇಟ್ಟಿದ್ದೀವಿ. ಬಟ್ ಏನಂದರೆ ಇದು ಬಿಸಿಲಿಗೆ ಗೋಡೆಗೆ ಅಟ್ಯಾಚ್ ಮಾಡಿಬಿಟ್ರೆ ಬಿಸಿಲಿಗೆ ಒಂದು ಸ್ವಲ್ಪ ಸೀಳು ಸೀಳೋ ಥರ ಆಗೈತಿ. ಎರಡೆರಡು ಜಾಗದೊಳಗೆ ಉದ್ದಕ್ಕೆ ಸೀಳ್ಬಿಟ್ಟೈತಿ. ಅದು ಈಗ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನಿಮ್ಗೆ, ಮತ್ತು ಯಾವಾಗಾರ ಶೇರ್ ಮಾಡ್ತೀನಿ. ಈಗ ನೋಡಿರಿ, ಎಲ್ಲನೂ ದೇವ್ರ ಮನೆ ಒರೆಸ್ಬಿಟ್ಟು ಆಲ್ರೆಡಿ ಫೋಟೋಕ್ಕೆ ಅರಿಶಿನ ಕುಂಕುಮ ಹಚ್ಚಿ ವಿಗ್ರಹಗಳಿಗೆ ಮತ್ತು ದೇವ್ರ ವಸ್ತುಗಳಿಗೆ ಎಲ್ಲನೂ ಅರಿಶಿನ ಕುಂಕುಮ ಹಚ್ಚಿ ಇಟ್ಟಿನಿ. ಬೆಳಿಗ್ಗೆ ಎದ್ದ ತಕ್ಷಣ ಬೇಗ ಬೇಗ ಮಾಡ್ಕೋಬೇಕು ನೋಡಿರಿ. ಹಾಗಾಗಿ ಒಂದು ಆರು ಗಂಟೆ ಅಂದ್ರೆ ಮುಗಿಸ್ಕೋಬೇಕು. ಆರು ಗಂಟೆ ಮ್ಯಾಗ ಅಂದ್ರೆ ಮತ್ತೆ ನಮಿತಾಗ ಟಿಫಿನ್ ಬಾಕ್ಸ್ ಮಾಡೋಕೆ ನಂಗೆ ಟೈಮ್ ಉಳಿಯಂಗಿಲ್ಲ. ಹಂಗಾಗಿ ರಾತ್ರಿನ ಈ ರೀತಿ ಎಲ್ಲ ನೀಟಾಗಿ ಮಾಡಿ ಇಟ್ಬಿಟ್ಟಿರ್ತೀನಿ ನೋಡಿರಿ. ಇಷ್ಟು ಇಷ್ಟ ಆಗೈತಿ ಕೆಲಸ. ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ಪೂಜೆದ್ದು ಅದೆಲ್ಲ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching. ಎಲ್ರಿಗೂ ಧನ್ಯವಾದಗಳು.